ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my another cooking vlog. ಹಬ್ಬಕ್ಕೆ ಅಂತ ಕಡಲೆಬೇಳೆಯಿಂದ ಮಸಾಲೆ ವಡೆ ಏನಾದರೂ ಮಾಡ್ತಾಯಿದ್ರೆ ಈ ರೆಸಿಪಿ ಮಾಡೋದನ್ನ ಮರಿಲೇಬೇಡಿ. ಒಂದು ಸ್ವಲ್ಪ ಮಸಾಲೆ ವಡೆ ಹಿಟ್ಟನ್ನು ಎತ್ತಿಟ್ಕೊಬಿಡಿ. ಈ ರೀತಿ ಬಾಣಲಿಗೆ ಚಿಕ್ಕ ಚಿಕ್ಕ ಉಂಡೆಗಳನ್ನು ಹಾಗೆ ಮಾಡಿ ಕೈಮಾ ಉಂಡೆ ರೀತಿ ಡೀಪ್ ಫ್ರೈ ಮಾಡಿ ಇಟ್ಕೊಳ್ಳಿ. ಏನಿದು ಹಬ್ಬದ ದಿನ ಕೈಮಾ ಉಂಡೆನಾ ಅಂತ ಅನ್ಕೋಬೇಡಿ, ಇದು ವೆಜ್ ಕೈಮಾ. ಪೂರಿ, ಚಪಾತಿ, ದೋಸೆ, ಇಡ್ಲಿ, ರೊಟ್ಟಿ, ಮುದ್ದೆ, ಅನ್ನ ಎಲ್ಲದಕ್ಕೂ the best combination ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಈ ರೆಸಿಪಿ ಮಿಸ್ ಮಾಡದೆ ಟ್ರೈ ಮಾಡಿ. ಏನಿಲ್ಲ, ಬಾಣಲಿಗೆ ಈ ರೀತಿ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಡೀಪ್ ಫ್ರೈ ಮಾಡಿ ಇಟ್ಕೊಳ್ಳೋದು. ನಂತರ ಮೊದಲಿಗೆ ಕಡಲೆಬೇಳೆನ ನೆನೆ ಹಾಕೊಬಿಡೋದು. ನಂತರ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಇದಿಷ್ಟನ್ನು ಹೆಚ್ಚಿಕೊಳ್ಳೋದು. ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಕಡಲೆಬೇಳೆನ ರುಬ್ಬುವಂಥ ಸಂದರ್ಭದಲ್ಲೇ ಉಪ್ಪು ಕೂಡ ಹಾಕಿ ತರಿ ತರಿಯಾಗಿ ರುಬ್ಕೊಳ್ಳೋದು. ಇನ್ನು ಸ್ವಲ್ಪನ ಹಾಗೆ ಒಂದು ಮಿಕ್ಸಿ ಜಾರ್ಗೆ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಬೇಕಾದರೆ ಸ್ವಲ್ಪ ಚಕ್ಕೆ, ಲವಂಗ ನಿಮ್ಮ ಟೇಸ್ಟ್ ಅನುಸಾರ ಹಾಕಿ ಮಸಾಲ ಪದಾರ್ಥಗಳನ್ನು ಸಹ ರುಬ್ಕೊಳ್ಳೋದು. ನಾನಿಲ್ಲಿ ಎವರೆಸ್ಟ್ ಮಸಾಲ ಬಳಸ್ತಾ ಇರೋದ್ರಿಂದ ನಾನಿಲ್ಲಿ ಚಕ್ಕೆ, ಲವಂಗ ಏನನ್ನು ಕೂಡ ಹಾಕಿಲ್ಲ. ಬರೀ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂಚೂರು ತೆಂಗಿನಕಾಯಿ ಹಾಕಿ ರುಬ್ಕೊಂಡಿದ್ದೀನಿ. ನೀವು ಬೇಕಾದರೆ ನಿಮ್ಮ ಮಾಮೂಲಿ ನೀವು ನಾನ್ ವೆಜ್ ಅಥವಾ ಮಸಾಲ ಸಾರು ಮಾಡುವಾಗ ಏನೇನು ಬಳಸ್ತೀರೋ ಅದನ್ನು ಬಳಸ್ಬೋದು. ನಾನು ತುಂಬಾ ಸಿಂಪಲಾಗಿ ಮಾಡ್ತಾ ಇರೋದ್ರಿಂದ ಇದಿಷ್ಟನ್ನು ಹಾಕಿದ್ದೀನಿ. ಕಡಲೆಬೇಳೆ ರುಬ್ಬಲಿಕ್ಕೆ ಏನು ಬೆಳ್ಳುಳ್ಳಿ, ಶುಂಠಿ ಎಲ್ಲ ತೆಗೆದುಕೊಂಡಿರ್ತೀನೋ ಅದನ್ನೇ ಸ್ವಲ್ಪ ಎತ್ತಿಟ್ಕೊಂಡು ಇದಕ್ಕೆ ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ತೆಂಗಿನಕಾಯಿ, ಹಸಿಮೆಣಸಿನ್ಕಾಯಿ ಹಾಕಿ ರುಬ್ಬಿಟ್ಕೊಂಡು ಅದಕ್ಕೆ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು, ಫ್ರೈ ಆದ ನಂತರ ಒಂದು ಎವರೆಸ್ಟ್ ಚಿಕನ್ ಮಸಾಲಾನೋ ಅಥವಾ ಯಾವ್ದಾದ್ರು ಒಂದು ಗರಂ ಮಸಾಲ ಪೌಡರ್ನೋ ಏನಿರುತ್ತೆ ಅದನ್ನು ಹಾಕಿ ಮಿಕ್ಸ್ ಮಾಡಿ ಈ ರೀತಿ ಡೀಪ್ ಫ್ರೈ ಮಾಡಿರೋಂಥ ಈ ಥರ ಬಾಲ್ಗಳನ್ನು ಅದರಲ್ಲಿ ಹಾಕಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಫಟಾಫಟ್ ಅಂತ ಒಂದು 3 ವಿಷಲ್ ಬರ್ಸ್ಕೊಂಡ್ರೆ ಹೈ ಫ್ಲೇಮಲ್ಲಿ ದಿಢೀರಂತ ಒಂದು 5ರಿಂದ 10 ನಿಮಿಷಕ್ಕೆಲ್ಲ ಪ್ರಿಪೇರ್ ಆಗುತ್ತೆ ಈ ವೆಜ್ ಕೈಮಾ. ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ. ನೀವು ಹಬ್ಬಕ್ಕೆ ಅಂತ ವಡೆ ಮಾಡಿದಾಗಲೋ ಅಥವಾ ಇದನ್ನೇ ಮಾಡಬೇಕು ಅಂತನೋ ಟ್ರೈ ಮಾಡಿ ನೋಡಿ, ಹೇಗೆ ಬರುತ್ತೆ ಅಂತ ಕಾಮೆಂಟಲ್ಲಿ ತಿಳಿಸಿ. ನಿಮ್ಗೆ ಇಷ್ಟ ಆಗಬಹುದೇನೋ ನೋಡೋಣ, ಹೇಗಿತ್ತು ಅಂತ ಕಾಮೆಂಟಲ್ಲಿ ತಿಳಿಸೋದು ಮರಿಬೇಡಿ. ಇನ್ನಷ್ಟು ಇದೇ ರೀತಿ ವಿಡಿಯೋಗಳಿಗಾಗಿ Jeevitha Shivaraj vlogsನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.